ನಮಸ್ತೆ. ಸ್ವಾಮಿ ಸುಖಬೋಧಾನಂದರು ಒಂದು ಸುಂದರವಾದ ಕಥೆಯನ್ನ ನಿರೂಪಿಸ್ತಾರೆ. ಒಂದು ಮಣ್ಣಿನ ಪಾತ್ರೆಗಳ ಅಂಗಡಿಗೆ ಒಬ್ಬ ವ್ಯಕ್ತಿ ಹೋಗ್ತಾನೆ, ಪಾತ್ರೆ ಬೇಕು ಅಂತ ಪರ್ಚೇಸ್ ಮಾಡ್ಲಿಕ್ಕೆ. ಆ ವ್ಯಕ್ತಿ ಹೀಗೆ ನೋಡಿಕೊಂಡು ಹೋಗಬೇಕಾಗಿದ್ರೆ ಒಂದು ಕಪ್ ತುಂಬಾ ಆಕರ್ಷಕವಾಗಿ ಕಾಣಿಸ್ತದೆ, ಆದರೆ ಅದರ ಬೆಲೆಯೂ ಸಹ ಅಷ್ಟೇ ದೊಡ್ಡದಿರುತ್ತದೆ. ಹಾಗಾಗಿ ಅದನ್ನ ಬಿಟ್ಟು ಬೇರೆಯದನ್ನ ನೋಡ್ತೇನೆ ಅಂತ ಹೇಳಿ ಮುಂದಕ್ಕೆ ಹೋದರೂ ಸಹ ಮನಸ್ಸಿನಲ್ಲಿ ಆ ಕಪ್ಪಿನ ಕಡೆಗೆ ಬಹಳಷ್ಟು ಆಕರ್ಷಣೆ ಇರ್ತದೆ. ಎಲ್ಲ ಪರ್ಚೇಸ್ ಆದ ನಂತರ ತಾನು ಇದಕ್ಕೆ 4 ರೂಪಾಯಿ ಜಾಸ್ತಿ ಕೊಟ್ಟರೂ ತೊಂದರೆ ಇಲ್ಲ, ಈ ಕಪ್ ನನ್ನ ಮನೆಯ ಶೋಕೇಸ್ ಒಳಗಡೆ ಇರಬೇಕು ಅಂತ ಅವನಿಗೆ ಅನ್ನಿಸ್ತದಂತೆ. ಅದನ್ನು ಇನ್ನೇನು ತೆಗೆದು ಬಿಲ್ ಕೌಂಟರಿಗೆ ಕೊಡಬೇಕು ಅನ್ನುವಷ್ಟರಲ್ಲಿ ಆ ಕಪ್ ಆ ವ್ಯಕ್ತಿಯಲ್ಲಿ ಮಾತನಾಡ್ಲಿಕ್ಕೆ ಆರಂಭ ಮಾಡುತ್ತಂತೆ. ಆ ವ್ಯಕ್ತಿಗೆ ಬಹಳ ಆಶ್ಚರ್ಯ ಆಯಿತು. ಅವನು, ನಿನ್ನ ಈ ಸುಂದರವಾದಂತಹ ರೂಪ ನನಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಿನಗೆ ನಾನು 4 ಅಲ್ಲ 10 ರೂಪಾಯಿ ಅಂಗಡಿಯವರು ಎಕ್ಸ್ಟ್ರಾ ಕೇಳ್ತಾರೆ ಅಂತಾದ್ರೂ ಅದನ್ನ ತೆತ್ತು ನನ್ನ ಮನೆಯ ಶೋಕೇಸ್ನ ಒಳಗಡೆ ನಿನ್ನನ್ನ ಅಲಂಕಾರಿಕ ವಸ್ತುವನ್ನಾಗಿ ಇಡುತ್ತೇನೆ. ನಿನ್ನ ಹತ್ರ ನಾನು ಕಾಫಿ, ಬಿಸಿ ಬಿಸಿ ಕಾಫಿ ಹಾಕೊಂಡು ನಿನಗೆ ನೋವು ಕೊಡುದಿಲ್ಲ ಅಂತ ಹೇಳ್ಬೇಕಾಗಿದ್ರೆ ಆ ಕಪ್ ಹೇಳ್ತದಂತೆ, ನಾನು ಇಷ್ಟು ಚಂದವಾಗಿ ಇರ್ಲಿಲ್ಲ, ನಾನು ಎಲ್ಲೋ ಬೀದಿ ಬದಿಯಲ್ಲಿ ಮರದ ಅಡಿಯಲ್ಲಿ ಬಿದ್ಕೊಂಡಿದ್ದೆ. ಒಬ್ಬ ಕುಂಬಾರ ಬಂದ, ಆಚೆ ಈಚೆ ನೋಡಿದ, ಮಣ್ಣನ್ನೆಲ್ಲ ಪರೀಕ್ಷೆ ಮಾಡಿದ, ಅಲ್ಲಿದ್ದಂತಹ ಎಲ್ಲ ಮಣ್ಣಿನ ತುಂಡುಗಳಲ್ಲಿ ನನ್ನನ್ನ ಮಾತ್ರ ಸೆಲೆಕ್ಟ್ ಮಾಡಿದ. ನನ್ನನ್ನ ಭೂಮಿ ತಾಯಿಯಿಂದ ಕಿತ್ತುಕೊಂಡು ತೆಗಿಬೇಕಾಗಿದ್ರೆ ನನಗೆ ಅಳುವೇ ಬಂತು. ಅಮ್ಮನಿಂದ ಬೇರೆಯಾದಂತಹ ಭಾವ. ನಾನು ಅತ್ತೆ ಕುಂಬಾರನ ಹತ್ರ ಕೇಳಿದೆ, ನನಗಿಷ್ಟು ಯಾಕೆ ಕಷ್ಟ ಕೊಡ್ತಾ ಇದ್ದಿ, ನನ್ನನ್ನ ಇಲ್ಲೇ ಬಿಡು, ಬೇರೆ ಒಂದು ಮಣ್ಣಿನ ತುಂಡನ್ನ ಹೆಕ್ಕಿಕೊಂಡು ಹೋಗುವಂತ. ಆಗ ಕುಂಬಾರ ಬೇರೇನೂ ಹೇಳಲಿಲ್ಲ, ಸ್ವಲ್ಪ ತಾಳಿಕು ಅಂತ ಹೇಳಿದ. ಆಯ್ತು, ಕುಂಬಾರನ ಚೀಲದ ಒಳಗಡೆ ನಾನು ಕೂತ್ಕೊಂಡೆ. ಅಲ್ಲಿಂದ ಮನೆಗೆ ತಗೊಂಡು ಹೋದ. ಮನೆಗೆ ತೆಗೆದುಕೊಂಡು ಹೋದ ನಂತರ ಕುಂಬಾರ ನನ್ನನ್ನ ಕುಟ್ಟಿ ಕುಟ್ಟಿ ಪುಡಿ ಮಾಡಿದ. ಕುಟ್ಟಬೇಕಾಗಿದ್ರೆ ನನ್ನ ಮೈಕೈ ಎಲ್ಲ ನೋವಾಯ್ತು, ಕಣ ಕಣಗಳು ಸಹ ನೋವಿನಿಂದ ಚೀರಿಕೊಂಡವು. ನಾನು ಮತ್ತೆ ಕುಂಬಾರನ ಹತ್ರ ಹೇಳಿದೆ, ನನಗ್ ನೋವಾಗ್ತಾ ಇದೆ ಅಪ್ಪ, ನನ್ನನ್ನ ಬಿಟ್ಟು ಬಿಡು ಅಂತ. ಕುಂಬಾರ ನಗ್ತಾ ನಗ್ತಾ ಹೇಳಿದ, ಸ್ವಲ್ಪ ತಾಳಿಕು. ಸರಿ, ಆ ನಂತರ ನನಗೆ ನೀರನ್ನ ಹಾಕ್ತಾನೆ. ನೀರನ್ನ ಹಾಕಿದ ನಂತರ ಚಕ್ರದಲ್ಲಿ ಇಟ್ಟು ಆ ಚಕ್ರವನ್ನ ತಿರುಗಿಸಿದ ತಿರುಗಿಸಿದ ತಿರುಗಿಸಿದ, ನನ್ನನ್ನ ಆಚೆ ಈಚೆ ಮಾಡಿಕೊಂಡು ನನಗೆ ಬೇಕಾದಂತಹ ಆಕಾರವನ್ನ ಕೊಡಬೇಕು ಅಂತ ಹೇಳಿಕೊಂಡು ತಿರುಗಿಸ್ತಾ ಇರಬೇಕಾಗಿದ್ರೆ, ಪ್ರತಿ ಸುತ್ತು ತಿರುಗಬೇಕಾಗಿದ್ರೆ ನನ್ನ ಹೃದಯವೇ ಬಾಯಿಗೆ ಬಂದ ಹಾಗೆ ಆಗ್ತಾ ಇತ್ತು, ಮೈಕೈ ಎಲ್ಲ ನೋವಾಗ್ತಾ ಇತ್ತು, ಕಣ ಕಣ ಮತ್ತೆ ಮತ್ತೆ ಚೀರಿ ಚೀರಿ ಹೇಳುತ್ತಾ ಇತ್ತು. ಕುಂಬಾರನ ಹತ್ರ ಕೇಳಿದೆ, ಯಾಕಪ್ಪ ನೀನಿಷ್ಟು ಕ್ರೂರತನದಿಂದ ನನ್ನನ್ನು ನಡೆಸಿಕೊಳ್ಳುತ್ತಾ ಇದ್ದೀಯಾ, ದಯವಿಟ್ಟು ನನ್ನನ್ನ ಬಿಟ್ಟು ಬಿಡುವಂತ. ಕುಂಬಾರ ಮತ್ತೆ ಹೇಳಿದ, ಸ್ವಲ್ಪ ತಾಳಿಕು.
ಆಯ್ತು, ತಾಳಿಕೊಂಡೆ. ಆ ನಂತರ ಗಟ್ಟಿಯಾಗಬೇಕು ಅಂತ ಹೇಳಿ ನನ್ನನ್ನ ಒಲೆ ಮೇಲಿಟ್ಟ. ಇಷ್ಟು ಹೊತ್ತಿನ ನೋವನ್ನ ತಡೆದುಕೊಳ್ಳುವಂತಹ ಸಾಮರ್ಥ್ಯ ಇತ್ತು. ಒಲೆಯಲ್ಲಿ ಇಟ್ಟಾಗ ಆ ಉರಿಗೆ, ಆ ಬಿಸಿಗೆ ಮೈಯೆಲ್ಲ ಬೊಬ್ಬೆಗಳು ಬಂದ ಹಾಗಾಯ್ತು. ಬೊಬ್ಬೆ ಇಟ್ಟು ಚೀರಿ ಚೀರಿ ಹೇಳಿದೆ, ನನ್ನನ್ನ ಬಿಟ್ಬಿಡು ಅಂತ. ಮತ್ತೆ ಕುಂಬಾರ ಹೇಳಿದ್ದು, ಸ್ವಲ್ಪ ತಾಳಿಕೋ. ಅಲ್ಲಿಂದ ತಾಳಿಕೊಂಡು ತಾಳಿಕೊಂಡು ತೆಗೆದ ನಂತರ ನನ್ನ ಬಣ್ಣ ಕಂದು ಕಲರ್ ಆಗಿತ್ತು, ಬ್ರೌನ್ ಬಣ್ಣದಲ್ಲಿದ್ದೆ ನಾನು. ನನಗೆ ಬಣ್ಣ ಕೊಡಬೇಕು ಅಂತ ಹೇಳಿ ಸುಣ್ಣವನ್ನ ಬಿಸಿ ಮಾಡಿ ಅದಕ್ಕೊಂದಷ್ಟು ಬಣ್ಣವನ್ನ ಸೇರಿಸಿಕೊಂಡು ಮತ್ತೆ ನನ್ನ ಮೇಲೆ ಸುರಿದ. ಬಿಸಿ ತಡ್ಕೊಳ್ಳಿಕ್ಕಾಗ್ಲಿಲ್ಲ. ಆಗಲೂ ಕುಂಬಾರ ಹೇಳಿದ್ದೊಂದೇ, ನಾನು ಕ್ರೂರಿಯಲ್ಲ, ಸ್ವಲ್ಪ ತಾಳಿಕೋ. ಆನಂತರ ಮತ್ತೆ ಬಿಸಿ ಮಾಡ್ಲಿಕ್ಕಿಟ್ಟ, ಮತ್ತೆ ನಾನು ಬೊಬ್ಬೆ ಹೊಡೆದೆ. ಕುಂಬಾರ ಹೇಳಿದ, ಸ್ವಲ್ಪ ತಾಳಿಕೋ. ಈ ಎಲ್ಲ ಪ್ರಾಸೆಸ್ಗಳು ಆದ ನಂತರ ಕುಂಬಾರ ಹೇಳಿದ, ನೋಡು, ನಿನಗೆ ನಾನು ಸ್ವಲ್ಪ ತಾಳಿಕೋ ತಾಳಿಕೋ ಅಂತ ಹೇಳಬೇಕಾಗಿದ್ರೆ ಬಹುಶಃ ನಿನ್ನ ನನ್ನ ಕ್ರೂರಿ ಅಂತ ಎಣಿಸಿದ್ದಿ, ನನ್ನನ್ನ ಕೆಟ್ಟವನು ಅಂತ ಎಣಿಸಿದ್ದಿ, ನನಗೆ ಮನುಷ್ಯತ್ವವೇ ಇಲ್ಲ ಅಂತ ಹೇಳಿಕೊಂಡು ನೀನ್ ಭಾವಿಸಿದ್ದಿ ಅಲ್ವಾ? ಒಂದ್ ನಿಮಿಷ ನಿನಗೊಂದು ಅದ್ಭುತವನ್ನ ತೋರಿಸ್ತೇನೆ ಅಂತ ಹೇಳಿಕೊಂಡು ನನ್ನನ್ನ ಕನ್ನಡಿಯ ಮುಂದೆ ತಂದು ನಿಲ್ಲಿಸಬೇಕಾಗಿದ್ರೆ ನನ್ನ ಪರಿಚಯ ನನಗೆ ಸಿಗದಷ್ಟರ ಮಟ್ಟಿಗೆ ನಾನು ತುಂಬಾ ಚಂದ ಕಾಣಿಸ್ತಾ ಇದ್ದೆ ಅಂತ ಕುಂಬಾರನಿಗೊಂದು ಧನ್ಯವಾದ ಹೇಳಿದೆ. ನಾನು ಅಲ್ಲೇ ಎಲ್ಲೋ ಬೀಳ್ತಾ ಇದ್ರೆ ಆ ಮಣ್ಣಲ್ಲಿ ಸಾವಿರಾರು ಜನ, ನೂರಾರು ಜನ, ಲಕ್ಷಾಂತರ ಜನ ನನ್ನನ್ನು ತುಳ್ಕೊಂಡು ಹೋಗ್ತಾ ಇದ್ರಾಯ್ತು, ನನ್ನ ಮೇಲೆ ಉಗಿತಾ ಇದ್ರಾಯ್ತು. ಆದರೆ ಕುಂಬಾರ ಹೇಳಿದಂತಹ ತಾಳಿಕೋ ಅನ್ನುವುದನ್ನ ಕಷ್ಟಪಟ್ಟಾದರೂ ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡ ಕಾರಣದಿಂದಲಾಗಿ ಎಲ್ಲೋ ಯಾರದ್ದೋ ಕಾಲಿನ ಅಡಿಯಲ್ಲಿ ಇರಬೇಕಾಗಿದ್ದಂತಹ ಮಣ್ಣು ನಾನು ನಿನ್ನ ಮನೆಯನ್ನ ಅಲಂಕರಿಸುವಂತಹ ಕಪ್ ಆಗಿ ಬದಲಾಗಿದ್ದೇನೆ ಅಂತ. ಕಥೆ ಬಹಳ ಸುಂದರವಾಗಿದೆ. ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾದದ್ದು ಇದೆ. ನಮಗೆ ಕಷ್ಟಗಳು ಅನ್ನುವಂತಹ ಅಥವಾ ಸಮಸ್ಯೆಗಳು ಅನ್ನುವಂತಹ ಒಂದೊಂದೇ ಪೆಟ್ಟು ಬೀಳಬೇಕಾಗಿದ್ರೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಅಂತ ಚೀರಿಕೊಳ್ತೇವೆ. ಆದರೆ ನಮಗೆ ನೆನಪಿರಬೇಕು, ಸ್ವಾಮೀಜಿ ಹೇಳ್ತಾರೆ, ಕಷ್ಟಗಳು ಬರುವಂತಹದ್ದು ಅದನ್ನ ತಾಳಿಕೊಳ್ಳುವಂತಹ ಸಾಮರ್ಥ್ಯ ಇರುವವನಿಗೆ ಮಾತ್ರ. ನಿನಗೆ ಕಷ್ಟ ಬಂದಿದೆ ಅಂತ ಹೇಳಿದ್ರೆ, ನಿನ್ನ ಜೀವನದಲ್ಲಿ ಸಮಸ್ಯೆಗಳು ಬಂದಿದೆ ಅಂತ ಹೇಳಿದ್ರೆ, ಅದರರ್ಥ ಆ ಸಮಸ್ಯೆಗಳನ್ನ ಗೆಲ್ಲಬಲ್ಲಂತಹ, ಸಮಸ್ಯೆಗಳ ಪರ್ವತವನ್ನ ಕುಟ್ಟಿ ಪುಡಿ ಮಾಡುವಂತಹ ಶಕ್ತಿ ನಿನ್ನಲ್ಲಿದೆ. ಆ ಶಕ್ತಿಯನ್ನ ನೀನು ಉಪಯೋಗಿಸಿಕೊಂಡು ನಿನ್ನ ಸಮಸ್ಯೆಗಳಿಗಿಂತ ಹೊರಗಡೆ ಬಂದು ಇತರರ ಸಮಸ್ಯೆಗಳಿಗೆ ಉತ್ತರ ಆಗ್ತೀಯೋ ಅಥವಾ ಸಮಸ್ಯೆಗಳಿದೆ ಅಂತ ಹೇಳಿ ಕೊರಗಿ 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 ನಾಶವಾಗಿ ಹೋಗ್ತೀಯಾ? ಆಲೋಚನೆ ಮಾಡು. ಭಾರತೀಯರೇ, ಗೋಳಾಡಬೇಡಿ. ನೀವು ಬರಬೇಕಾಗಿದ್ರೂ ಗೋಳಾಡ್ತೀರಿ, ಜೀವನ ನಡೆಸಬೇಕಾಗಿದ್ರೂ ಗೋಳಾಡ್ತೀರಿ. ತಾನು ಇನ್ನೇನು ಸಾಯುವ ಹಂತಕ್ಕೆ ಬಂದಿದ್ದೇನೆ ಅನ್ನುವಾಗ ಸಾಯ್ತೇನಲ್ವಾ, ಏನನ್ನು ಸಾಧಿಸ್ಲಿಲ್ಲಲ್ವಾ ಅಂತ ಹೇಳಿಕೊಂಡು ಗೋಳಾಡ್ತೀರಿ. ಈ ಗೋಳಾಟವನ್ನ ಬಿಟ್ಟು ಬಿಡಿ. ಈ ನರಳಾಟ, ಚೀರಾಟ, ಗೋಳಾಟ, ಅಳು ಇವೆಲ್ಲವನ್ನೂ ಸಹ ಕಿತ್ತು ಸಮುದ್ರಕ್ಕೆ ಎಸೆದು ಸಮುದ್ರವನ್ನ ಕುಡಿಯುವಂತಹ ಶಕ್ತಿವಂತರು ನೀವಾಗಿ ಭಾರತ ಬದಲಾಗ್ತದೆ ಅಂತ. ನಾವಿವತ್ತು ಆಲೋಚನೆ ಮಾಡಬೇಕಾಗಿರುವಂತಹದ್ದು, ನಮ್ಮ ಬದುಕಿನಲ್ಲಿ ಸಮಸ್ಯೆಗಳು ಬಂದಾಗ, ನಮ್ಮ ಬದುಕಿನಲ್ಲಿ ಕಷ್ಟಗಳು ಬಂದಾಗ ನಾವು ಎಣಿಸಿಕೊಳ್ಳಬೇಕು, ಈ ಪ್ರತಿಯೊಂದು ಪೆಟ್ಟು ಸಹ ಬೀಳುವಂತಹದ್ದು ಮತ್ತು ಬೀಳ್ತಾ ಇರುವಂತಹದ್ದು ಯಾಕೆ ಅಂತ ಹೇಳಿದರೆ, ದೇವರು ನನ್ನದೇ ಬೆಸ್ಟ್ ವರ್ಷನನ್ನ ಬಯಸ್ತಾ ಇದ್ದಾನೆ. ನನ್ನ ಬೆಸ್ಟ್ ವರ್ಷನನ್ನ, ನನ್ನ ಬೆಸ್ಟ್ ಔಟ್ಪುಟ್ ಅನ್ನ ಜಗತ್ತಿಗೆ ತೋರಿಸ್ಬೇಕು ಅನ್ನುವ ಉದ್ದೇಶಕ್ಕಾಗಿ ದೇವರು ಅನ್ನುವಂತಹ ಶಿಲ್ಪಿ ನನ್ನಂತಹ ಶಿಲೆಯನ್ನ ಕಡೀತಾ ಇದ್ದಾನೆ. ಒಂದು ದಿವಸ ನನ್ನನ್ನ ಶಿಲ್ಪವಾಗಿ ಹೊರಗಡೆ ಇಡುತ್ತಾನೆ ಅನ್ನುವಂತಹ ನಂಬಿಕೆ ಭಗವಂತನ ಮೇಲೆ ಇತ್ತು ಅಂತಾದರೆ, ವಿವೇಕಾನಂದರ ಭಾರತವನ್ನ ಕಟ್ಟುವಂತಹ, ಅವರು ಹೆಮ್ಮೆಯಿಂದ ಬಯಸ್ತಾ ಇದ್ದಂತಹ ಭಾರತೀಯರು ನಾವಾಗ್ಲಿಕ್ಕೆ ಸಾಧ್ಯ ಇದೆ. ಜಯರಾಮಕೃಷ್ಣ.